ಬೀದರ್ ಜಿಲ್ಲಾ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಒಂದು ತಿಂಗಳ ಅವಧಿಯಲ್ಲಿ 30 ಪ್ರಕರಣ ಭೇದಿಸಿದ ಪೊಲೀಸರು. ಜಿಲ್ಲೆಯ 8 ಪೊಲೀಸ್ ಠಾಣೆ ವ್ಯಾಪ್ತಿಯ 30 ಪ್ರಕರಣ ಭೇದಿಸಿ 75 ಲಕ್ಷ ಮೌಲ್ಯದ ವಸ್ತುಗಳ ಜಪ್ತಿ. ಸುಲಿಗೆ, ಕಳ್ಳತನ ಸೇರಿದಂತೆ ವಿವಿಧ 30 ಪ್ರಕರಣಗಳನ್ನು ಭೇದಿಸಿ 36 ಆರೋಪಿತರ ಬಂಧನ. ಬಂಧಿತ ಆರೋಪಿಗಳಿಂದ ರೈತರ ಪಂಪ್ಸೆಟ್, ಬಟ್ಟೆ, ಚಿನ್ನಾಭರಣ, ವಾಹನ ಸೇರಿ ಹಲವು ವಸ್ತುಗಳು ಜಪ್ತಿ. 36 ಆರೋಪಿಗಳ ಬಂಧನ. 75,13,300 ರೂಪಾಯಿ ಮೌಲ್ಯದ ವಸ್ತುಗಳು ಜಪ್ತಿ. 26 ಲಕ್ಷ ಮೌಲ್ಯದ 495 ಗ್ರಾಂ ಬಂಗಾರ, 18,000 ಮೌಲ್ಯದ 330 ಗ್ರಾಂ ಬೆಳ್ಳಿ ಜಪ್ತಿ. 10 ದ್ವಿಚಕ್ರ ವಾಹನ ಹಾಗೂ 2 ನಾಲ್ಕು ಚಕ್ರ ವಾಹನ ಸೇರಿ 24 ಲಕ್ಷ ಮೌಲ್ಯದ ವಸ್ತುಗಳು ಜಪ್ತಿ. ರೈತರ ಪಂಪ್ಸೆಟ್ ಹಾಗೂ ಪ್ರಿಂಟ್ ಸೂಟ್ ಬಟ್ಟೆ ಸೇರಿದಂತೆ 20 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ಜಪ್ತಿ. ಸುದ್ದಿಗೋಷ್ಠಿಯಲ್ಲಿ ಎಸ್ಪಿ ಚನ್ನಬಸವಣ್ಣ ಲಂಗೋಟಿ ಮಾಹಿತಿ ನೀಡಿದರು. ಸುಪ್ರಭಾತ ನ್ಯೂಸ್, ಬೀದರ್.
ಡಿಟೆಕ್ಷನ್ ಅದು ಹೇಳ್ತೀನಿ. ಆಮೇಲೆ ಇಂಡಿವಿಜುವಲ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಒಂದು ಸರಿ ನೀವು ಕೇಳಿದ್ರೆ ಡೀಟೇಲ್ಸ್ ಹೇಳ್ತೀನಿ. ಬೀದರ್ ಜಿಲ್ಲೆಯ ಒಟ್ಟು 8 ಪೊಲೀಸ್ ಠಾಣೆಗಳಲ್ಲಿ ದಾಖಲಾದಂತಹ 30 ಪ್ರಕರಣಗಳನ್ನು ಬೀದರ್ ಜಿಲ್ಲೆ ಪೊಲೀಸು ಕಳೆದ ಒಂದು ತಿಂಗಳಲ್ಲಿ ಏನಂದರೆ ಪತ್ತೆ ಮಾಡಿದ್ದೀವಿ. ಇದರಲ್ಲಿ ಸುಲಿಗೆ ಒಂದು ಪ್ರಕರಣ, ಆಮೇಲೆ ನಗದು ಹಣ ಕಳವಿನ 15 ಪ್ರಕರಣ, ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳ ಕಳ್ಳತನದ ಪ್ರಕರಣಗಳು 8 ಮತ್ತು ಪಂಪ್ಸೆಟ್ಗಳ ಕಳ್ಳತನ ಒಂದು ಪ್ರಕರಣ ಮತ್ತು ಈ ಸೆಂಟ್ರಿಂಗ್ ಪ್ಲೇಟ್ಗಳನ್ನು ಕಳ್ಳತನ ಮಾಡುವಂತಹ 3 ಪ್ರಕರಣಗಳು ಮತ್ತು ಒಂದು ಏನು ಶಾಪ್ ಬರ್ಗ್ಲರಿ ಅಂತ ಏನು ಹೇಳ್ತೀವಿ, ಅದರಲ್ಲಿ ಏನಂದರೆ ಬಟ್ಟೆ ಕಳ್ಳತನದ್ದು ಒಂದು ಪ್ರಕರಣ. ಹೀಗೆ ಮತ್ತು ಇನ್ನಿತರ ಉಳಿದ ಸ್ಪೀಕರು, ಮೈಕ್ ಈ ಥರ ಬೇರೆ ಪೆಟಿ ಅಫೆನ್ಸಸ್ಸಲ್ಲಿ ಪ್ರಕರಣಗಳು ಕೂಡ ಒಂದು. ಸೊ ಒಟ್ಟು 30 ಪ್ರಕರಣಗಳಲ್ಲಿ 75,13,000 ಮೌಲ್ಯದ ಬೆಲೆಯುಳ್ಳ ಸೊತ್ತನ್ನು ನಾವಿಲ್ಲಿ ಜಪ್ತಿ ಮಾಡಿಕೊಂಡು 36 ಜನ ಆರೋಪಿತರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿರುವಂಥದ್ದು ಬೇಕು ಅಂಥೇಳಿ ಈ ಒಂದು ಪ್ರೆಸ್ ಮೀಟ್ನ ನಾವು ಕರೆದಿದ್ದೀವಿ ಅಲ್ಲ, ಅದನ್ನು ಕೊಟ್ಟಿದ್ದೀವಿ. ಮೇನು ಏನಂತಂದರೆ ಈ ಮನೆ ಕಳ್ಳತನದ ಇದರಲ್ಲಿಯೂ ಕೂಡ ಏನಂತಂದರೆ ಮತ್ತೊಮ್ಮೆ ನಾನು ಸಹ ಆಲ್ರೆಡಿ ಜಾರಿಗೆ ತಂದಿದ್ದೀವಿ. ನಂಬರ್ ಕೂಡ ಏನಂದರೆ ಫ್ಲ್ಯಾಶ್ ಮಾಡಿದ್ದೀವಿ. ಬಟ್ ಏನಂತಂದರೆ ಇನ್ನೂ ನಾವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಒಂದು ಲೆವೆಲಲ್ಲಿ ಏನಂದರೆ ಅದನ್ನು ಜನ ಏನಂತಂದರೆ we will be launching it. So ಆ ಸಂದರ್ಭದಲ್ಲಿ ಇನ್ನೂ ನಿಮಗೆ ವಿವರಗಳನ್ನ ಕೊಡ್ತೀನಿ. ಜಸ್ಟ್ ಇಲ್ಲಿ ನಿಮಗೆ ಮಾಹಿತಿಯನ್ನು ಶೇರ್ ಮಾಡ್ತೇನೆ.
ಸಂಶಯಾಸ್ಪದ ರೀತಿಯಲ್ಲಿ ಶವ ಸಿಕ್ಕಿದೆ. ಅದು ಏನು ಅಂತ ಗೊತ್ತಿಲ್ಲ, ಬಟ್.
ಅಲ್ಲಿ ಉಮರ್ಗ ಮಹಾರಾಷ್ಟ್ರ ಆಗಿರೋದ್ರಿಂದ ನಮ್ಮ SP ಅವರು ಉತ್ತಮವಾಗಿದ್ದಾರೆ. ಇವರು ಯಾವ ಎಲ್ಲಿದ್ರು ಕೂಡ ಒಂದು
ಈಸಿ ಆಗ್ತದೆ. ಸೊ ಈ ಕಡೆಯವರು ಹೋಗಲಿಕ್ಕೆ ಈಸಿ ಆಗ್ತದೆ. ಸೊ ಅದನ್ನು ಒಂದು ಈಗ RTA ಮೀಟಿಂಗಲ್ಲಿ ನಾವು ರೆಕಮೆಂಡ್ ಮಾಡಿದ್ದೀವಿ, ಮತ್ತು ಒದಗಿಸುವುದಾಗಿ ಹೇಳಿದ್ದಾರೆ. ಸೊ ಕೆಲವೇ ಮೇ ಬಿ 1 or 2 ಮಂತ್ಸಲ್ಲಿ ಇದೆಲ್ಲ ಇಂಪ್ಲಿಮೆಂಟ್ ಆಗ್ತದೆ. ಸೊ ನಾವು ಫಾಲೋಅಪ್ ಮಾಡ್ತಾಯಿದ್ವಿ. ಯಾಕಂದರೆ ಇದುಗಳು ಕೂಡ ಜವಾಬ್ದಾರಿ ಇರೋದ್ರಿಂದ ಅವ್ರನ್ನೆಲ್ಲ ನಾವು ಏನಂದರೆ ಜೊತೆಗೆ ತೊಗೊಂಡು ಅವ್ರನ್ನ ಪರ್ಸ್ಯೂಯೇಟ್ ಮಾಡಿ ಅವ್ರಿಗೆ ವಿಷಯಗಳನ್ನು ತಿಳಿಸಿ ಇದಾಗಬೇಕು ಅನ್ನುವಂಥ ಎಲ್ಲಿ ಹೇಳಿ ಗುಂಪಾ ರಿಂಗ್ ರೋಡ್ ಇದನ್ನು ಕೂಡ ಏನಂದರೆ RTA ಸಭೆಯಲ್ಲಿ ಡಿಸ್ಕಷನ್ ಆಗಿದೆ. ಆವಾಗ ಏನಂತಾರೆ ನಾವು ಮತ್ತು ಮುನ್ಸಿಪಾಲ್ಟಿ ಅಧಿಕಾರಿ, ನಮ್ಮ ಟ್ರಾಫಿಕ್ಕು ಮತ್ತು ಮುನ್ಸಿಪಾಲ್ಟಿ ಅಧಿಕಾರಿಗಳು ಜೊತೆಯಾಗಿ.